ರಾಜ್ಯದ ಜನರಿಗೆ ಮಂಕುಬುದ್ಧಿ ಎರಚಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದ್ದು, ಸರ್ಕಾರದಲ್ಲಿ ಹಗರಣಗಳೇ ತುಂಬಿ ಹೋಗಿದೆ. ಅಗತ್ಯ ವಸ್ತು, ಪೆಟ್ರೋಲ್, ಡೀಸೆಲ್ ಬೆಲೆ ಏರಿಕೆಯಾಗ್ತಿದೆ. ಸರ್ಕಾರದ ವಿರುದ್ಧ ಬಿಜೆಪಿಯ ಹೋರಾಟ ನಿರಂತರವಾಗಿರುತ್ತದೆ ಎಂದು ಪಕ್ಷದ ಜಿಲ್ಲಾಧ್ಯಕ್ಷ ನಾಪಂಡ ರವಿ ಕಾಳಪ್ಪ ಹೇಳಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮೂಡಾ ಕೇಸ್ನಲ್ಲಿ ಸಿಎಂ ವಿರುದ್ಧ ಬಿಜೆಪಿ ಸಮರ ಸಾರಿದ್ದು, ಆಗಸ್ಟ್ 10ರಂದು ಪಾದಯಾತ್ರೆಯ ಸಮಾರೋಪ ಕಾರ್ಯಕ್ರಮ ಮೈಸೂರಿನಲ್ಲಿ ನಡೆಯಲಿದೆ. ಪಕ್ಷದ ಬೃಹತ್ ಸಮಾವೇಶದಲ್ಲಿ ಕೊಡಗಿನಿಂದ ಸುಮಾರು 3,000 ಮಂದಿ ಪಾಲ್ಗೊಳ್ಳಲಿದ್ದೇವೆ ಎಂದು ತಿಳಿಸಿದರು. ಕೊಡಗಿನಲ್ಲಿ ಸಿ ಮತ್ತು ಡಿ ಲ್ಯಾಂಡ್ ಸರ್ವೆ ಮಾಡಿ ಅವುಗಳನ್ನು ಮೀಸಲು ಅರಣ್ಯವನ್ನಾಗಿ ಮಾಡಲು ಹೊರಟಿರುವ ರಾಜ್ಯ ಸರ್ಕಾರದ ಆದೇಶಕ್ಕೆ ವಿರೋಧ ವ್ಯಕ್ತಪಡಿಸಿರುವ ರವಿ ಕಾಳಪ್ಪ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸುವ ಎಚ್ಚರಿಕೆ ನೀಡಿದರು.
ಈಗ ನಾಳೆ ಮೈಸೂರಿನಲ್ಲಿ ಒಂದು ದೊಡ್ಡ ಸಮಾವೇಶ ನಡೀತಾ ಇದೆ. ಸುಮಾರು 1 ಲಕ್ಷಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಏನು ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ಆಡಳಿತ, ಒಂದು ವಾಲ್ಮೀಕಿ ನಿಗಮದಿಂದ ಒಂದಷ್ಟು ಹಣಗಳನ್ನ ಅವರವರ ಖಾತೆಗಳಿಗೆ, ಅವರ ಕಂಪನಿಗೆ ಸಂಬಂಧಪಟ್ಟವರ ಕಂಪನಿಗಳಿಗೆ ವರ್ಗಾವಣೆ ಮಾಡೋ ಮುಖಾಂತರ ಸುಮಾರು 187 ಕೋಟಿಗಳನ್ನು ನೇರವಾಗಿ 100% ಅವರು ಸುಮ್ಮನೆ ಹಿಂದಿನ ಚುನಾವಣೆಗೆ ಹಿಂದೆ ಭಾರತೀಯ ಜನತಾ ಪಾರ್ಟಿಯನ್ನು 40% ಕಮಿಷನ್ ಪಾರ್ಟಿ ಅಂತೇಳಿ ಹೇಳೋ ಮುಖಾಂತರ ಒಂದು ರೀತಿ ಜನರನ್ನು ಮಂಕುಬೂದಿ ಎರಚಿ ಅಧಿಕಾರಕ್ಕೆ ಬಂತು. ಇವತ್ತು ಅವರು 100ಕ್ಕೆ 100%, 100% ಗೌರ್ಮೆಂಟ್ ಇವತ್ತು ಭ್ರಷ್ಟಾಚಾರ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಆಗಿದೆ. ಅದನ್ನು ಜನರಿಗೆ ತಿಳಿಸುವ ದೃಷ್ಟಿಯಿಂದ ಸ್ವತಃ ಮುಖ್ಯಮಂತ್ರಿಗಳೇ ಅವರ ಪತ್ನಿಯ ಹೆಸರಿಗೆ ಮೂಡಾದಲ್ಲಿ ಸೈಟ್ಗಳನ್ನ ಮಾಡ್ಕೊಂಡಿರುವಂಥದ್ದು, ವಾಲ್ಮೀಕಿ ನಿಗಮದಲ್ಲಿ ಮಾಡಿರುವಂಥ ಹಗರಣಗಳು ಬೇರೆ ಬೇರೆ. ಅದ್ರ ಜೊತೆಗೆ ಚುನಾವಣೆಗಿಂತ ಮೊದಲೇ ಇವರ ಈ ಒಂದು ಏನು ಉಚಿತ ಭಾಗ್ಯಗಳಿಗೆ ಕೊಡಲಿಕ್ಕಾಗಿ SC ST ಇದಕ್ಕೆ ಮೀಸಲಾಗಿದ್ದಂಥ ಸುಮಾರು 11,400 ಕೋಟಿ ರೂಪಾಯಿಗಳನ್ನು ಡೈವರ್ಟ್ ಮಾಡಿ ಬೇರೆ ಇದಕ್ಕೆ ಬಳಸ್ಕೊಂಡಿರುವಂಥದ್ದು. ಎಲ್ಲ ವಿಚಾರಗಳನ್ನು ಪ್ರತಿಭಟನೆ ಮಾಡೋ ಸಲುವಾಗಿ, ಅದ್ರ ಜೊತೆಗೆ ಬೆಲೆ ಏರಿಕೆ ತಮಗೆ ಈಗಾಗಲೇ ಸಾಕಷ್ಟು ಹೋರಾಟಗಳಾಗಿದೆ. ಅದರ ಪರಿಣಾಮಗಳನ್ನ ನಾವೆಲ್ಲ ಎದುರಿಸ್ತಾ ಇದ್ದೇವೆ. ಬೆಲೆ ಏರಿಕೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಬರೀ ವಾಹನ ಏನು ಪೆಟ್ರೋಲ್ ಡೀಸೆಲ್ ಹಾಕೋರು ವೆಹಿಕಲ್ ಮಾಲೀಕರಿಗೆ ಮಾತ್ರ ಅಲ್ಲ, ಅದರ ಪರಿಣಾಮ ಎಲ್ಲ ಸಾಮಾನ್ಯ ಬಡ ಜನರು ಸಹ, ಇವತ್ತೊಬ್ಬ ಕಾರ್ಮಿಕರು ಇದ್ದರೆ ಇರ್ಬೋದು, ತೋಟದಲ್ಲಿ ಕೆಲಸ ಮಾಡೋರು ಇರ್ಬೋದು, ಯಾವುದೇ ಒಂದು ಮಧ್ಯಮ ವರ್ಗದ ರೈತರೇ ಇರ್ಬೋದು, ಎಲ್ರಿಗೂ ಅದರ ಎಫೆಕ್ಟ್ ಆಗಿದೆ. ಇವತ್ತು ಎಲ್ಲಿ ಹೋದರೂ ಬೆಲೆ ಜಾಸ್ತಿ, ಯಾವುದೇ ಒಂದು ಐಟಮ್ ತಗೊಂಡ್ರೆ ಬೆಲೆ ಜಾಸ್ತಿ. ಈ ಒಂದು ವ್ಯವಸ್ಥೆಯ ವಿರುದ್ಧ ಈಗ ನಾಳೆ ನಡೆಯುವಂಥ ಕಾರ್ಯಕ್ರಮಕ್ಕೆ ಈಗಾಗಲೇ ಒಂದು ವಾರದಿಂದ ನಡೆಯುವಂಥ ಪಾದಯಾತ್ರೆಯಲ್ಲಿ ನಾವು ಕೊಡಗಿನವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಿನ್ನೆ ಎಲ್ಲ ಮೊನ್ನೆ ಸುಮಾರು 300 ಸಂಖ್ಯೆಗಿಂತ ಹೆಚ್ಚು ಕೊಡಗಿನ ತಂಡವೇ ವಿಶೇಷ ಕೊಡಗಿನ ವಾಲಗದೊಂದಿಗೆ ಹೋಗುವ ಮುಖಾಂತರ ರಾಜ್ಯದ ಜನತೆಯ ಒಂದು ಮನವನ್ನು ಸೆಳೆಯುವಂಥದ್ದು, ಈ ಒಂದು ವಿಚಾರವನ್ನು ತಿಳಿಸುವಂಥದ್ದಕ್ಕೆ ಹೋಗಿದ್ದೇವೆ. ನಾಳೆ ಒಂದು ಕನಿಷ್ಠ 2,500ರಿಂದ 3,000 ಸಂಖ್ಯೆಯ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಮತ್ತು ಹೆಚ್ಚಿನವರು ಬೇರೆ ಸಾರ್ವಜನಿಕರು ಸಹ ಇದರಲ್ಲಿ ಬರ್ತಿದ್ದಾರೆ. ಈ ಒಂದು ವಿಚಾರದಲ್ಲಿ ಭಾಗವಹಿಸಲಿಕ್ಕೆ ನಾವು ಸುಮಾರು ಒಂದು 45ರಿಂದ 50 ಬಸ್ಸುಗಳು ಮತ್ತು ಅವರವರ ಖಾಸಗಿ ವಾಹನಗಳಲ್ಲಿ ನಾಳೆ ಮೈಸೂರಿಗೆ ತೆರಳಿದ್ದೇವೆ. ಈಗಾಗಲೇ ಬಸ್ಗಳ ಬುಕ್ಕಿಂಗ್ ಆಗಿದೆ, ಎಲ್ಲ ವ್ಯವಸ್ಥೆಗಳಾಗಿದೆ. ಈ ಒಂದು ಕಾರ್ಯಕ್ರಮವನ್ನು ನಾವು ನಾಳೆ ಮಾಡಲಿಕ್ಕಿದ್ದೇವೆ. ಈ ಒಂದು ಪ್ರತಿಭಟನೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ
ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ಕೊಡಗು ಜಿಲ್ಲಾ ಬಿಜೆಪಿ ವತಿಯಿಂದ ಆಗಸ್ಟ್ 11ರಿಂದ 15ರವರೆಗೆ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಭಾರತೀಯ ಜನತಾ ಪಕ್ಷಕ್ಕೆ ರಾಜಕೀಯಕ್ಕಿಂತ ದೇಶವೇ ಮೊದಲು. ಜನರಲ್ಲಿ ದೇಶಪ್ರೇಮ ಮೂಡಿಸುವ ನಿಟ್ಟಿನಲ್ಲಿ ಜಿಲ್ಲಾದ್ಯಂತ ವಿವಿಧ ಕಾರ್ಯಕ್ರಮಗಳನ್ನು ನಡೆಸಲಾಗುವುದು. ಆಗಸ್ಟ್ 11, 12 ಮತ್ತು 13ರಂದು ಸೋಮವಾರಪೇಟೆ, ವಿರಾಜಪೇಟೆ, ಮಡಿಕೇರಿ ಗ್ರಾಮಾಂತರ ಮತ್ತು ಮಡಿಕೇರಿ ನಗರ ಮಂಡಲ ವತಿಯಿಂದ ಬೈಕ್ ಜಾಥಾ ಏರ್ಪಡಿಸಲಾಗಿದೆ. ಆಗಸ್ಟ್ 12, 13 ಮತ್ತು 14ರಂದು ಸ್ವಾತಂತ್ರ್ಯ ಹೋರಾಟಗಾರರು ಅಥವಾ ಅವರ ಕುಟುಂಬದವರಿಗೆ ಸನ್ಮಾನ ಹಾಗೂ ವೀರ ಸೇನಾನಿಗಳ ಪುತ್ಥಳಿಗಳನ್ನು ಸ್ವಚ್ಛಗೊಳಿಸಿ ಮಾಲಾರ್ಪಣೆ ಮಾಡಿ ಗೌರವ ನಮನ ಸಲ್ಲಿಸಲಾಗುತ್ತದೆ. ಆಗಸ್ಟ್ 14ರಂದು ಅಖಂಡ ಭಾರತ ವಿಭಜನೆಗೊಂಡ ಕರಾಳ ದಿನವನ್ನು ಪಕ್ಷದ ಕಚೇರಿಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಆಚರಿಸಲಾಗುವುದು. ಆಗಸ್ಟ್ 13, 14 ಮತ್ತು 15ರಂದು ಪಕ್ಷದ ಕಾರ್ಯಕರ್ತರು ಪ್ರತಿ ಮನೆ ಮನೆಗೆ ತೆರಳಿ ತ್ರಿವರ್ಣ ಧ್ವಜ ಹಾರಿಸಲು ವ್ಯವಸ್ಥೆ ಕಲ್ಪಿಸುತ್ತಾರೆಂದು ತಿಳಿಸಿದರು.
ಹಾಕೊಂಡಿದ್ದೇವೆ. ಅದರ ಪ್ರಯುಕ್ತ 11, 12, 13 ಈ 3 ದಿವಸಗಳಲ್ಲಿ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾದ ನೇತೃತ್ವದಲ್ಲಿ 4 ಮಂಡಲಗಳಲ್ಲಿ ನಾವು ಬಿಜೆಪಿಯಿಂದ 4 ಮಂಡಲ ಅಂತೇಳಿ ಜಿಲ್ಲೆಯಲ್ಲಿ ಯೋಚನೆ ಮಾಡ್ತೇವೆ. ಒಂದು ಸೋಮವಾರಪೇಟೆ, ವಿರಾಜಪೇಟೆ, ಮಡಿಕೇರಿ ಗ್ರಾಮಾಂತರ ಮತ್ತು ಮಡಿಕೇರಿ ನಗರ. ಅದು ಇಡೀ ಜಿಲ್ಲೆಗೆ 4 ಮಂಡಲಗಳು. 4 ಮಂಡಲಗಳಲ್ಲಿ ಒಂದು ಬೈಕ್ ಜಾಥಾ ಮಾಡೋ ಮುಖಾಂತರ ಈ ಒಂದು ನಮ್ಮ ತ್ರಿವರ್ಣ ಧ್ವಜದ ಬಗ್ಗೆ ಅಭಿಮಾನ, ದೇಶದ ಬಗ್ಗೆ ಮಹತ್ವದ ಇದನ್ನು ತಿಳಿಸುವಂಥ ಒಂದು ವ್ಯವಸ್ಥೆಯನ್ನು ಈ ಒಂದು ಬೈಕ್ ಜಾಥಾ ಮಾಡೋ ಮುಖಾಂತರ ಹಮ್ಮಿಕೊಡ್ತಿದ್ದೇವೆ. ಅದು ಆ 3 ದಿವಸದಲ್ಲಿ ಒಂದೊಂದು ದಿವಸ ಒಂದೊಂದು ಭಾಗದಲ್ಲಿ ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಇದು ಮೊದಲಿನ ಹಂತದ ಕಾರ್ಯಕ್ರಮ. ನಂತರ ಎರಡನೇ ದಿವಸ ಅಂದರೆ ಎರಡನೇ ಕಾರ್ಯಕ್ರಮ 12, 13, 14 ಈ 3 ದಿನಗಳಲ್ಲಿ ನಮಗೆ ಈ ಸ್ವಾತಂತ್ರ್ಯ ಕೊಡಲಿಕ್ಕೆ ಹಿಂದೆ ಹೋರಾಟ ಮಾಡಿದಂಥ ಸ್ವಾತಂತ್ರ್ಯ ಹೋರಾಟಗಾರರು ಯಾರಾದರೂ ಇದ್ದರೆ ಅವರನ್ನು ಗುರುತು ಮಾಡಿ ಅವರಿಗೊಂದು ಸನ್ಮಾನ ಮಾಡುವಂಥ ಕಾರ್ಯಕ್ರಮವನ್ನು 12, 13, 14 ಈ 3 ದಿನಗಳಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಪಕ್ಷದ ಮುಖಂಡರಾದ ಕಿಲನ್ ಗಣಪತಿ, ಮಹೇಶ್ ಜೈನಿ, ತಾಳೂರು ಕಿಶೋರ್, ಜಗದೀಶ್, ಕವನ್ ಕಾವೇರಪ್ಪ ಹಾಜರಿದ್ದರು.